ಚುನಾವಣಾ ಆಯೋಗದ ಕಲ್ಲಾಟ ಈ ಮೂಲಕ ನಡೀತಾ ಇದೆ ಎಂಬ ಸಂಶಯದಲ್ಲಿ ಅವರು ಮನೆ ಮನೆ ಭೇಟಿ ಕೊಡ್ಲಿಕ್ಕಿಲ್ಲ, ಮೊಬೈಲಲ್ಲಿ ನೋಡಿ ಮ್ಯಾಪಿಂಗ್ ಮಾಡಬೇಕು. ಇವತ್ತಿನವರೆಗೆ ಈ ಮ್ಯಾಪಿಂಗ್ ಕೆಲಸಕ್ಕೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಲೀಡರ್ಗಳ ಸಭೆ ಕರೆದಿಲ್ಲ. ಇವತ್ತು ಕದ್ದು ಮುಚ್ಚಿ ಯಾಕೆ ಮ್ಯಾಪಿಂಗ್ ಮಾಡಿ ಈ ತರ ಮಾಡಬೇಕು ಇವರು ಚುನಾವಣಾ ಆಯೋಗ? ಬಿ ಎಲ್ ಎಗಳು ಏನೋ ಜವಾಬ್ದಾರಿ ಇಲ್ವೋ? ಅವ್ರು ಸತ್ತಿದ್ರ ಪೊಲಿಟಿಕಲ್ ಲೀಡರ್ಗಳು? ಅದು congress ಅನ್ನು ಟಾರ್ಗೆಟ್ ಮಾಡಿ. ಇವತ್ತು ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿ ಇರುವಾಗ ಅವನಿಗೆ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಇಪ್ಪತ್ತೈದಕ್ಕೆ ಅವನಿಗೆ ಐವತ್ತು ವರ್ಷ ಆಗಿದೆ. ಯಾವ ಯಾವ ರೀತಿ ನೀವು ಆ ಫೋಟೋ ಐಡೆಂಟಿಫೈ ಮಾಡ್ತೀರಿ? ಅಲ್ಲಿ ಫೋನ್ ಮಾಡಿ ಬಿ ಎಲ್ ಎಗಳು ಕೇಳ್ತಿದ್ದಾರಂತೆ, ನಿಮ್ಮ ತಂದೆ ತಾಯಿ ಎಲ್ಲಿರೋದು, ಅಲ್ಲಿ ಎಷ್ಟು ಕಡೆ ಎಷ್ಟು ಸಲ ಮತ ಹಾಕಿದ್ದಾರೆ ನಮಗೆ ದಾಖಲೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರಂತೆ. ಎರಡ್ ಸಾವಿರದ ಎರಡರಲ್ಲಿ ಯಾವ ತರ ಪರಿಷ್ಕರಣೆ ಮಾಡಿದ್ದಾರೆ? ಮನೆ ಮನೆ ಭೇಟಿ ಮನೆ ಮನೆ ಭೇಟಿ ಕೊಟ್ಟು ಪರಿಷ್ಕರಣೆ ಮಾಡಲಿ ಇವರೇ, ಎಲ್ಲ ಮನೆಗೆ ಹೋಗ್ಲಿ. ಅಲ್ಲಲ್ಲ, ನೀವು ಜನರ ತಪ್ಪನ್ನು ಜನರಿಗೆ ಜಾಗೃತಿ ಮೂಡಿಸುವಂತದ್ದು. ನೀವು ಜನರ ತಪ್ಪು ಅಂತ ಹೇಳಿ ಚುನಾವಣಾ ಆಯೋಗವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗುದು ಬೇಡ. ನಾವು ಜನರ ತಪ್ಪನ್ನು ಜನರಿಗೆ ಹೇಳ್ಬೇಕು. ಆ ಸುಲಭದಲ್ಲಿ ಡಿಲೀಟ್ ಮೊದಲು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ಹೊಸ ಪ್ರೋಸೆಸ್ ಅಲ್ಲಿ ಸಾರಾ ಸಗರು ಡಿಲೀಟ್ ಆಗುವಂತ ವಿಚಾರದಲ್ಲಿ ಭಯದಲ್ಲಿ ಓಟು ಚೋರಿಯ ಬಗ್ಗೆ ದೊಡ್ಡ ರಾದ್ಧಾಂತ ಆಗ್ತಾ ಇದೆ. ಇವತ್ತು karnataka ದಲ್ಲಿ ಏನಾಗಿದೆ, ಸದ್ದಿಲ್ಲದ ಒಂದು ಬೇರೆ ರೀತಿಯಲ್ಲಿ ಇವತ್ತು ಜನರ ಮತ ಕಸಿಯುವಂತ ಹುನ್ನಾರವನ್ನ ಇವತ್ತು ಚುನಾವಣಾ ಆಯೋಗ ಮಾಡ್ತಾ ಇದೆ. ಚುನಾವಣಾ ಆಯೋಗದ ಒಂದು ಆದೇಶ ಬಂದಿದೆ ನಮ್ಮ ಜಿಲ್ಲೆ ಮಟ್ಟಿಗೆ ಜಿಲ್ಲಾಧಿಕಾರಿಗಳಿಗೆ. ಅದರಲ್ಲಿ ಆದೇಶದಲ್ಲಿ ಅವರು ಎರಡು ಸಾವಿರದ ಎರಡರ ಮತದಾರರ ಪಟ್ಟಿಯಲ್ಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮತದಾರ ಪಟ್ಟಿಯನ್ನ ಇರುವಂತ ಮತದಾರನ ಮ್ಯಾಪಿಂಗ್ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ. ಎರಡ್ ಸಾವಿರದ ಎರಡು ಎರಡರಲ್ಲಿ ಒಂದು ಸಮಗ್ರ ಪರಿಷ್ಕರಣೆ ಆಗಿದೆ. ಈಗ ಇಪ್ಪತ್ತ ಮೂರು ವರ್ಷ ಬಳಿಕ ಅದೇ ವೋಟರ್ ಪಟ್ಟಿಯನ್ನು ಇಟ್ಟುಕೊಂಡು ಎರಡ್ ಸಾವಿರದ ಇಪ್ಪತ್ತೈದರ ವೋಟರ್ ಪಟ್ಟಿಯ ಅಲ್ಲಿರುವಂತ ಮತದಾರರವನ್ನ ಮ್ಯಾಪಿಂಗ್ ಮಾಡಬೇಕು, ಯಾರೆಲ್ಲ ಇದ್ದಾರೆ ಇಲ್ವಾ ಅಂದ್ರೆ ಮ್ಯಾಪಿಂಗ್ ಮಾಡಿ ವರದಿ ಕೊಡಬೇಕು ಅನ್ನೋ ಆದೇಶ ಆಗಿದೆ. ಇದು ನಮಗೆ ಸಂಶಯ ಮೂಡುವಂತ ಒಂದು ಕಾರ್ಯಕ್ರಮ ಆಗಿದೆ. ಚುನಾವಣಾ ಆಯೋಗದ ಕಲ್ಲಾಟ ಈ ಮೂಲಕ ನಡೀತಾ ಇದೆ ಎಂಬ ಸಂಶಯದಲ್ಲಿ ಇವತ್ತು ಜನರಿಗೆ ತಿಳಿಸುವಂತ, ಜನಜಾಗೃತಿ ಮೂಡಿಸುವಂತ ಉದ್ದೇಶಕ್ಕಾಗಿ ನೀವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮ್ಯಾಪಿಂಗ್ನ ಮೂಲಕ ನಮ್ಮ ರಾಜ್ಯದ ಮತದಾರರ ಪಟ್ಟಿಯಲ್ಲಿರುವಂತ ಮತದಾರರ ಮತ ಹಕ್ಕನ್ನು ಕಸಿಯುವಂತ ಕೆಲಸವನ್ನ ಇವತ್ತು ಮಾಡುವಂತ ಹುನ್ನಾರ ನಡೀತಾ ಇದೆ. ಉದಾಹರಣೆ, ನಾನು ಎರಡ್ ಸಾವಿರದ ಎರಡರಲ್ಲಿ ಸಮಗ್ರ ಪರಿಷ್ಕರಣೆ ಆಗಿದೆ. ಮನೆ ಮನೆ ಭೇಟಿ ನೀಡಿ, ಕೊನೆ ಮನೆ ಮನೆ ಭೇಟಿ ನೀಡಿ ಪರಿಷ್ಕರಣೆ ಮಾಡಿದ್ರು ಎರಡ್ ಸಾವಿರದ ಎರಡರಲ್ಲಿ. ಆ ಬಳಿಕ ಪ್ರತಿ ವರ್ಷ ಕೂಡ ಪರಿಷ್ಕರಣೆ ಆಗ್ತಾ ಇದೆ. ಸಂಕ್ಷಿಪ್ತ ಪರಿಷ್ಕರಣೆ, ಎಸ್ ಎಸ್ ಆರ್ ಅಂತ ಹೇಳುವಂಥದ್ದು, ಸ್ಪೆಷಲಿ ಸಮ್ಮರಿ ರಿವಿಷನ್ ಅಂತ ಹೇಳುವಂಥದ್ದು ಅದು ಮಾಡ್ತಾ ಇದ್ದಾರೆ. ಪತ್ರ ಮೊದಲು ಹೇಗಿತ್ತು ಅಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಗ್ತಿತ್ತು. ಮತ್ತೆ ಸೇರ್ಪಡೆ ಮಾಡುವಂಥದ್ದು ಮತ್ತೆ ಡಿಲಿಷನ್ ಮಾಡುವಂಥದ್ದು ಯಾರು ಅರ್ಜಿ ಕೊಟ್ಟರೆ ಮಾತ್ರ. ಆ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಅದು ವರ್ಷಕ್ಕೆ ನಾಲ್ಕು ಬಾರಿ ಈ ಸ್ಪೆಷಲ್ ಸಮ್ಮರ್ ರಿವಿಷನ್ ಆಗ್ತಾ ಇದೆ. ಈಗಲೂ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಪರಿಷ್ಕರಣೆ ಮಾಡಿ ಅಂತಿಮ ಪಟ್ಟಿ ಹೊರಡಿಸಿದ್ದಾರೆ. ಎರಡ್ ಸಾವಿರದ ಎರಡರಿಂದ ಇವತ್ತಿನವರೆಗೆ ಇಪ್ಪತ್ತ ಮೂರು ಬಾರಿ ಪರಿಷ್ಕರಣೆ ಆದ ಬಳಿಕ ಇವತ್ತು ಪುನಃ ಪರಿಷ್ಕರಣೆ ಯಾಕೆ ನಾನು ಚುನಾವಣೆ ಆಯೋಗವನ್ನು ಕೇಳುವಂಥದ್ದು, ಯಾಕೆ ಪರಿಷ್ಕರಣೆ ಮಾಡಬೇಕಿತ್ತು ಇವರು, ಏನು ಅಗತ್ಯ ಇದೆ? ಇಲ್ಲಿ ಒಂದು ವಿಚಾರ ಅಂತ ಹೇಳುವಂಥದ್ದು, ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮಾತ್ರ ಪಟ್ಟಿಯನ್ನ ಬಿ ಎಲ್ ಒಗಳಿಗೆ, ಬೂತ್ ಲೆವೆಲ್ ಆಫೀಸರ್ಸ್ಗಳಿಗೆ ಕೊಟ್ಟು ಅದರ ತಾಳೆ ನೋಡಿ ಅದ್ರಲ್ಲಿ ಇಲ್ಲದಂತ ಯಾರೆಲ್ಲ ಇದ್ದಾರೆ ಅದರ ವರದಿಯನ್ನು ಕೊಡಬೇಕು ಅಂತ ಹೇಳಿ ಚುನಾವಣಾ ಆಯೋಗ ಆದೇಶ ಮಾಡಿದೆ. ಅವರು ಮನೆ ಮನೆ ಭೇಟಿ ಕೊಡ್ಲಿಕ್ಕಿಲ್ಲ, ಮೊಬೈಲಲ್ಲಿ ನೋಡಿ ಮ್ಯಾಪಿಂಗ್ ಮಾಡಬೇಕು. ಇವತ್ತು ಚುನಾವಣಾ ಆಯೋಗದ ಮ್ಯಾನುವಲ್ ಇದೆ, ಯಾವುದೇ ಚುನಾವಣಾದ ಪರಿಷ್ಕರಣೆ ಆಗಲಿ, ಬೇರೆ ಬೇರೆ ಯಾವುದೇ ಕಾರ್ಯಕ್ರಮ ಆಗಲಿ, ಅದು ರಾಜಕೀಯ ಪಕ್ಷದ ಮುಖಂಡರ ಸಭೆ ಕರೆದು ಅವರಿಗೆ ಮಾಹಿತಿ ನೀಡಿ ಚರ್ಚೆ ಮಾಡಿ ಸಭೆ ನಡೆಸಿ ನಂತರ ಕಾರ್ಯಕ್ರಮ ಮುಂದುವರಿಸುವಂಥದ್ದು. ಇವತ್ತಿನವರೆಗೆ ಈ ಮ್ಯಾಪಿಂಗ್ ಕೆಲಸಕ್ಕೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಲೀಡರ್ಗಳ ಸಭೆ ಕರೆದಿಲ್ಲ. ಮತ್ತೆ ಮ್ಯಾನುವಲ್ ಅಲ್ಲಿ ಬಿ ಎಲ್ ಎಗಳಿಗೆ ಅಧಿಕಾರ ಕೊಟ್ಟಿದೆ. ಬಿ ಎಲ್ ಎ ಅಂದ್ರೆ ಎಲ್ಲ ರಾಜಕೀಯ ಪಕ್ಷದ ಅಲ್ಲಿ ಏಜೆಂಟ್ಗಳಿದ್ದಾರೆ, ಅದನ್ನು ಚುನಾವಣಾ ಆಯೋಗ ನಾವು ಕೊಡೋದು, ಅಲ್ಲಿ ನೇಮಕ ಮಾಡಿರ್ತಾರೆ. ಆ ನೇಮಕ ಮಾಡಿದ ಬಿ ಎಲ್ ಎಗಳಿಗೆ ಮಾಹಿತಿ ಕೊಡ್ಬೇಕಲ್ಲ, ಅದನ್ನು ಕೂಡ ಕೊಟ್ಟಿಲ್ಲ. ಇವತ್ತು ಕದ್ದು ಮುಚ್ಚಿ ಯಾಕೆ ಮ್ಯಾಪಿಂಗ್ ಮಾಡಿ ಈ ತರ ಮಾಡಬೇಕು ಇವರು ಚುನಾವಣಾ ಆಯೋಗ? ಎರಡ್ ಸಾವಿರದ ಎರಡರ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮತದಾರರ ಪಟ್ಟಿಯ ಟ್ಯಾಲಿ ಮಾಡುವಾಗ ಹಲವಾರು ಗೊಂದಲ ಐಡೆಂಟಿಫೈ ಮಾಡೋದು ಹೇಗೆ ನಾನು ಕೇಳುವಂಥದ್ದು. ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿಯಲ್ಲಿ ಬಳಿಕ ಎರಡ್ ಸಾವಿರದ ಎಂಟಕ್ಕೆ ವಿಧಾನಸಭಾ ಕ್ಷೇತ್ರ ವಿಂಗಡಣೆ ಆಗಿದೆ. ಆ ಬಳಿಕ ಬೂತ್ ಮಟ್ಟದಲ್ಲಿ ಒಂದು ಸಾವಿರದ ಎಂಟುನೂರು ಮತದಾರ ಇರುವಂತಹ ಬೂತನ್ನ ಡಿವೈಡ್ ಮಾಡಿ ಅದಕ್ಕೆ ಭಾಗ ಸಂಖ್ಯೆ ಬೇರೆ ಬೇರೆ ಕೊಟ್ಟಿದ್ದಾರೆ. ಆ ಬಳಿಕ ಬೂತ್ ಡಿವೈಡ್ ಬೇರೆ ಬೇರೆ ಕಾರಣಕ್ಕಾಗಿ ಬೂತ್ ಡಿವೈಡ್ ಆಗಿದೆ, ಬೂತ್ ಮತ ಕಟ್ಟೆ ಸಂಖ್ಯೆ ಬೇರೆ ಬೇರೆ ಆಗಿದೆ, ಹೆಚ್ಚ ಹೆಚ್ಚಲಾಗಿದೆ. ಎರಡ್ ಸಾವಿರದ ಎರಡರ ಪಟ್ಟಿಯಲ್ಲಿ ಇರುವುದಕ್ಕೂ ಎರಡ್ ಸಾವಿರದ ಇಪ್ಪತ್ತರ ಪಟ್ಟಿ ಬೂತ್ ಸಂಖ್ಯೆ ವ್ಯತ್ಯಾಸ ಇದೆ. ಇವರು ಯಾ ಎರಡ್ ಸಾವಿರದ ಎರಡರ ಪಟ್ಟಿಯನ್ನು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಪಟ್ಟಿ ಇಟ್ಟುಕೊಂಡು ಯಾವ ಯಾವ ತರ ಮ್ಯಾಪಿಂಗ್ ಮಾಡ್ತಾರೆ? ಯಾಕೆ ಪೊಲಿಟಿಕಲ್ ಪಾರ್ಟಿಯ ಸಭೆ ಕರೆದಿಲ್ಲ ಇವರು? ನಾನು ಒಂದು ಮತ ಚೋರಿಯ ಬಗ್ಗೆ ದೊಡ್ಡ ಇಶ್ಯೂ ಆಗಿತ್ತು ಮೊನ್ನೆ ಹರಿಯಾಣದ ಇಶ್ಯೂ ಆದಾಗ ರಾಜ್ಯದ ಒಬ್ಬ ಒಬ್ಬ ಆಂಕರ್, ಒಂದು ಮಾಧ್ಯಮದ ಆಂಕರ್ ಒಂದು ಮಾತು ನಾನು ಚರ್ಚೆಯಲ್ಲಿ ನೋಡಿದೆ. ಬಿ ಎಲ್ ಎಗಳು ಏನೋ ಜವಾಬ್ದಾರಿ ಇಲ್ವೋ, ಅವ್ರು ಸತ್ತಿದ್ರ ಪೊಲಿಟಿಕಲ್ ಲೀಡರ್, ಅದು congress ಅನ್ನು ಟಾರ್ಗೆಟ್ ಮಾಡಿ. ಸ್ವಾಮಿ, ಬಿ ಎಲ್ ಎಗಳಿಗೆ ಮಾಹಿತಿ ಕೊಡೋದ್ರೆ ಬಿ ಎಲ್ ಎ ಏನು ಗೊತ್ತಾಗ್ತದೆ? ಯಾವ ಪೊಲಿಟಿಕಲ್ ಲೀಡರ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇವರು? ಇವತ್ತು ಎರಡ್ ಸಾವಿರದ ಎರಡರ ಮತದಾರರ ಪಟ್ಟಿ ಇರುವಾಗ ಅವನಿಗೆ ಇಪ್ಪತ್ತೈದು ವರ್ಷ ಆಗಿರ್ಬೋದು, ಇಪ್ಪತ್ತೈದಕ್ಕೆ ಅವನಿಗೆ ಐವತ್ತು ವರ್ಷ ಆಗಿದೆ. ಯಾವ ಯಾವ ರೀತಿ ನೀವು ಆ ಫೋಟೋ ಐಡೆಂಟಿಫೈ ಮಾಡ್ತೀರಿ? ಈ ರೀತಿಯೆಲ್ಲ ಗೊಂದಲದ ಒಂದು ವಾತಾವರಣದಲ್ಲಿ ಇವರು ಕದ್ದು ಮುಚ್ಚಿ ಯಾಕೆ ಮಾಡಬೇಕು? ಇವತ್ತು ಇವತ್ತು ಒತ್ತಡ ಆಗ್ತಾ ಇದ್ದಾರೆ, ಬಿ ಎಲ್ ಎಗಳಿಗೆ ಒತ್ತಡ ಆಗ್ತಾ ಇದ್ದಾರೆ, ಬೇಗ ಮಾಡಬೇಕು, ಬೇಗ ಮುಗಿಸ್ಬೇಕು ಅಂತ ಹೇಳಿ ಅವ್ರಿಗೆ ಮೆಮೊ ಕೊಡ್ತಾ ಇದ್ದಾರೆ. ನನಗೆ ನಿನ್ನೆ ತಾನೇ ನನಗೆ ಅಡ್ಡೆ ನಡಕದ ಒಂದು ಮನೆಯಿಂದ ಫೋನ್ ಅಂತ ನಮ್ಮ ಊರಿನವರು ಅಲ್ಲಿಗೆ ಮದುವೆ ಮಾಡಿ ಕೊಟ್ಟಿದ್ರು ಹುಡುಗಿಯನ್ನ. ಅಲ್ಲಿ ಫೋನ್ ಮಾಡಿ ಬಿ ಎಲ್ ಎಗಳು ಕೇಳ್ತಾ ಇದ್ದಾರಂತೆ, ನಿಮ್ಮ ತಂದೆ ತಾಯಿ ಎಲ್ಲಿರೋದು, ಅಲ್ಲಿ ಎಷ್ಟು ಕಡೆ ಎಷ್ಟು ಸಲ ಮತ ಹಾಕಿದ್ದಾರೆ ನಮಗೆ ದಾಖಲೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರಂತೆ. ಮತ ಹಾಕಿದ ದಾಖಲೆ ಇರುವುದು ಯಾರ ಹತ್ರ? ಚುನಾವಣಾ ಆಯೋಗದ ಹತ್ರ. ಮತ ಎಷ್ಟು ವರ್ಷ ಆ ಮತ ಹಾಕಿದ ದಾಖಲೆ ಇರುವುದು ಯಾರ ಹತ್ರ? ಅವ್ರ ಹತ್ರ. ಅದನ್ನು ಕೇಳುವವರು ಕೊಡ್ತಾ ಇಲ್ಲ, ಎಲ್ಲ ಡಾಟಾ ಡಿ ಡಿಲೀಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ತರ ಗೊಂದಲ ಮೂಡಿಸುವಂತ ಕೆಲಸವನ್ನ ಇದು ಚುನಾವಣಾ ಆಯೋಗ ಮಾಡ್ತಾ ಇದೆ, ಆಗ್ತಾ ಇದೆ.
ಈಗ ಪ್ರೊಸೆಸ್ ಇನ್ನೂ ಆಗ್ತಾ ಉಂಟು,
ಮುಗಿತಾ ಬಂತು, ಏಯ್ಟಿ ಪರ್ಸೆಂಟ್ ಮುಗಿತಾ ಬಂತು. ಮಾಹಿತಿ ಕೊಡ್ಬೇಕಲ್ಲ, ಯಾರಿಗೆ ಕೊಡ್ಬೇಕಾದವರು? ಈಗ ನಾನು ಹೇಳುವಂತದ್ದು ಚುನಾವಣಾ ಆಯೋಗದ ತಾಲೂಕು ತಕ್ಕ ಕುಣಿಬೇಡಿ ಅಧಿಕಾರಿಗಳು.
ಈಗ ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋದು ಎರಡು ತಿಂಗಳ ನಂತರ ಅಲ್ವಾ? ನೀವು ಆಗ್ಲೇ ಇದನ್ನು ಹೇಳ್ಬೋದಿತ್ತಲ್ವಾ?
ಗೊತ್ತಿಲ್ಲಲ್ಲ ನಮಗೆ.
ಸರಿ, ಆಯ್ತು, ಸರಿ ಸರಿ
ಈಗ ಪೊಲಿಟಿಕಲ್ ಸರ್ ಒಂದು ನಿಮಿಷ, ಪೊಲಿಟಿಕಲ್ ಲೀಡರ್ಗಳಿಗೆ ಮಾಹಿತಿ ಕೊಡ್ಬೇಕಲ್ಲ ಸ್ವಾಮಿ.
ಸರಿ ಸರಿ.
ನನಗೀಗ ಬೇರೆ ನನಗೆ ಗೊತ್ತಾದ್ದು ನನಗೆ ಬೇರೆ ಮೂಲದಿಂದ ಗೊತ್ತಾಯ್ತು, ಈಗ ಈಗ ಮಾಡ್ತಾ ಇದ್ದಾರೆ ಅಂತೇಳಿ. ಈಗ ಪೊಲಿಟಿಕಲ್ ಲೀಡರ್ಗಳಿಗೆ ಮಾಹಿತಿ ಕೊಡ್ತಿದ್ರೆ ನಾವು ಅಲ್ಲಿ ವೆರಿಫೈ ಮಾಡ್ತೇವಲ್ವಾ? ಎಫ್ I R ಮಾಡುವಾಗ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಆಗ್ಬೇಕು.
ಅಲ್ಲ, ನಿಲ್ಲಿ.
ನಮ್ಮ ಪ್ರಶ್ನೆ, ಪೊಲಿಟಿಕಲ್ ಪಾರ್ಟಿಗಳನ್ನ ಕತ್ತಲೆಯಲ್ಲಿ ಇಟ್ಟು, ಬಿ ಎಲ್ ಎಗಳನ್ನ ಕತ್ತಲೆಯಲ್ಲಿ ಇಟ್ಟು ಯಾಕೆ ಮಾಡಬೇಕು ಅಂತೇಳಿ. ಈಗ ದೇಶಾದ್ಯಂತ ಸಮಸ್ಯೆ ಇದೆಯಾ? ಚುನಾವಣೆಗೆ ಯಾವುದೇ ಉತ್ತರ ಕೊಡ್ತಾ ಇಲ್ಲಲ್ಲ. ಕಲ್ಲಾಟ ಅಲ್ಲ ಸರ್, ಕಲ್ಲಾಟ ನಡೆಸುವಂತ ವಿಚಾರ ಮಾಡುವಂಥದ್ದು ಎಲ್ಲ ಜನರಿಗೆ ಇವತ್ತು ಭಾವನೆ ಇದ್ದಾಗ ಇವರು ಬೇರೆ ರೀತಿಯಲ್ಲಿ ಮ್ಯಾಪಿಂಗ್ ಮಾಡುವ ರೀತಿಯಲ್ಲಿ ಇವತ್ತು ಆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮ್ಯಾಪಿಂಗ್ ಮಾಡಬೇಕು ಅಂತ ಯಾಕೆ ಮಾಡಬೇಕಿತ್ತು? ಯಾರು ಕೇಳುದು, ಯಾರಿಗೆ ಗೊತ್ತಿರ್ಬೇಕಲ್ಲ.
ಈಗ ಇಡೀ.
ಸ್ಟೇಟ್ ಅಲ್ಲಿ ನಿಮಗೆ ಮಾತ್ರ ಗೊತ್ತಿರೋದು.
ಅಲ್ಲ, ನನಗೆ ಗೊತ್ತಾಯ್ತು, ನಮಗೆ ಜಿಲ್ಲೆ ನಮಗೆ ಗೊತ್ತಾಯ್ತು, ನಮಗೆ ಗೊತ್ತಾಯ್ತು, ನಾವು ಮಾತಾಡ್ತೇವೆ. ನಾವು ಜಿಲ್ಲೆಯ ಬಗ್ಗೆ ನನಗೆ ಗೊತ್ತಿಲ್ಲ. ನನಗೀಗ ನಮ್ಮ ಜಿಲ್ಲೆಯಲ್ಲಿ ಈ ತರ ಆಗ್ತದೆ, ನನಗೆ ಮಾಹಿತಿ ಬಲ್ಲ ಮೂಲದ ಮಾಹಿತಿ ಬಂದ ಕಾರಣ, ನನಗೆ ಬಿ ಎಲ್ ಒಗಳೇ ಕೊಟ್ಟ ಮಾಹಿತಿ ಪ್ರಕರಣ. ಯಾಕೆ ನನಗೆ ಫೋನ್ ಮಾಡಿದ್ರು, ನನಗೆ ಮಾಹಿತಿ ಕೊಡ್ಲಿಕ್ಕೆ ಕಾರಣ ಏನಂತಂದ್ರೆ, ನಾನು ಜಿಲ್ಲೆ ಸೀಮಿತವಾಗಿ, ರಾಜ್ಯ ಸೀಮಿತವಾಗಿ ಮಾತಾಡ್ತಾ ಇಲ್ಲ. ಈಗ ನನಗೆ ಫೋನ್ ಮಾಡಿ ಬಿ ಎಲ್ ಎ ಫೋನ್ ಮಾಡಿದ್ರು, ಬಿ ಎಲ್ ಒ ಫೋನ್ ಮಾಡಿದ್ರು, ಸರಿ ಈಗ ಪರಿಷ್ಕರಣೆ ನಿಮ್ಮ ನನ್ನ ಮನೆ ಅಂತ ಬಂದಾಗ ನೋಡಿ ಮ್ಯಾಪಿಂಗ್ ಮಾಡ್ತಾ ಇದ್ದೇವೆ, ಈಗ ಹೇಗೆ ಉಂಟು, ಆಗ ನನಗೆ ಗೊತ್ತಾಯಿತು. ಎರಡ್ ಸಾವಿರದ ಎರಡರಲ್ಲಿ ಯಾವ ತರ ಪರಿಷ್ಕರಣೆ ಮಾಡಿದ್ದಾರೆ, ಮನೆ ಮನೆ ಭೇಟಿ ಮನೆ ಮನೆ ಭೇಟಿ ಕೊಟ್ಟು ಪರಿಷ್ಕರಣೆ ಮಾಡ್ಲಿ ಇವರೇ, ಎಲ್ಲ ಮನೆಗೆ ಹೋಗ್ಲಿ. ಎರಡ್ ಸಾವಿರದ ಎರಡರಲ್ಲಿ ಮಾಡಿದ್ರಲ್ಲ ಅದೇ ತರ ಮಾಡ್ಲಿ. ಈಗ ಇಷ್ಟೆಲ್ಲ ಗೊಂದಲ ಇರುವಾಗ, ಈಗ ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತೋ ಗೊತ್ತಿಲ್ಲ, ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ವಿಂಗಡಣೆ ಆಗಿದೆ, ಬೂತ್ ಡಿವೈಡ್ ಆಗಿದೆ, ನಂಬರ್ ಚೇಂಜ್ ಆಗಿದೆ. ಆ ಇನ್ನೊಂದು ಸಮಸ್ಯೆ ಇದೆ ಅಲ್ಲಿ. ಹಿಂದೆ ಎಲ್ಲ ಪಂಚಾಯತ್ ಒಂದು ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆಯವರ ಮತದ ಇದು ಮನೆ ನಂಬರ್ ಅದರಲ್ಲಿ ಪ್ರಿಂಟ್ ಆಗಿತ್ತು, ಅವರ ಮನೆ ನಂಬರ್ ಆ ನಂಬರ್ ಇತ್ತು. ಈಗ ಏನಾಗಿದೆ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಕೆಲವು ಕಡೆ ಪಂಚಾಯತ್ ನಮ್ಮ ನಮ್ಮ ನಂಬರ್ ಇದೆ, ಕೆಲವು ಕಡೆ ಆಧಾರ್ ಕಾರ್ಡ್ ಇರೋ ನಂಬರ್ ಇದೆ, ಕೆಲವು ಕಡೆ ಕೆಲವು ಮನೆಯವರ ಹೆಸರಲ್ಲಿ ರೇಷನ್ ಕಾರ್ಡ್ ನಂಬರ್ ಇದೆ. ಹೇಗೆ ಐಡೆಂಟಿಫೈ ಮಾಡ್ತೀರಾ ಅಂತ ಹೇಳೋದು, ಮನೆ ಮನೆಗೆ ಭೇಟಿ ಕೊಡ್ಲಿ ಇವರು. ಈಗ ಮಾಹಿತಿ ಹಾಕಲು ಕೇಳಬೇಕು, ಮಾಹಿತಿ ಹಾಕಲು ಕೊಡುವಾಗ ಒಂದೂವರೆ ಎರಡು ತಿಂಗಳೆಲ್ಲ ಮಾಡ್ತಾ ಇದ್ದಾರೆ. ಈಗ ನನಗೆ ಇಮಿಡಿಯೇಟ್ ಜನರಿಗೂ ತಿಳಿಸಬೇಕಲ್ಲ, ಅದಕ್ಕೆ ಬೇಕಾಗಿ ನಾವು ಮಾಡ್ತಾ ಇರುವಂತದ್ದು. ಯಾಕೆ ಮ್ಯಾನುವಲ್ ಇಲ್ವಾ, ಪೊಲಿಟಿಕಲ್ ಡೈರೆಕ್ಷನ್ ಇಲ್ವಾ, ಪೊಲಿಟಿಕಲ್ ಪಾರ್ಟಿಯಲ್ಲಿ ಕರಿಬೇಕು ಅಂತೇಳಿ ಸಭೆ ಕರಿಬೇಕು, ಬಿ ಎಲ್ ಎಗಳಿಗೆ ಚುನಾವಣಾ ಆಯೋಗದ ಮ್ಯಾನುವಲ್ ಎಲ್ಲ ಉಂಟಲ್ಲ, ಅವರಿಗೆ ಮಾಹಿತಿ ಕೊಡಬೇಕು ಅಂತೇಳಿ, ಅವರ ಸಹಕಾರ ತಗೊಳ್ಬೇಕು ಅಂತೇಳಿ ಯಾಕೆ ಕತ್ತಲೆ ಇಟ್ಟಿದ್ದೀರಿ ಇವರು? ನಾವು ನಾ ಮಾಡಿದ್ರೆ ಎಲ್ಲ ಆಗ್ತಂದಲ್ವ, ಅದು ನಡೆಯುವುದಿಲ್ಲ ಸ್ವಾಮಿ. ಇವತ್ತು ಜನರು ಏನಾಗಿದೆ ಬಿಹಾರದಲ್ಲಿ ಏನಾಗ್ತಾ ಇದೆ,
ನಾನು ತಾವು ಹೇಳುದು ಈ ರೀತಿ ವರದಿ ಕೊಡುವುದರಿಂದ ಏನು ತಪ್ಪಾಗ್ತದೆ ಅಂತ.
ಹ್ಮ್ ತಪ್ಪಾದ ಡಿಲೀಟ್ ಮಾಡಿದ್ರೆ ಈಗ ನಿಮ್ ಬಿಹಾರದಲ್ಲಿ ಹನ್ನೆರಡು ಲಕ್ಷ ಓಟು ಹೇಗೆ ಹೋಯ್ತು? ಈಗ ಬಿಹಾರದಲ್ಲಿ ಆಯ್ತಾ? ಕೇಳಿ ಕೂಡ ಆಯ್ತಾ? ಬಿಹಾರದಲ್ಲಿ ಆಯ್ತಾ?
ಬಿಹಾರದ ಮಾತಾಡುದು, Dakshina kannada ಜಿಲ್ಲೆದ ಮಾತಾಡುದು.
ಅಲ್ಲಲ್ಲ, ನೀವು ಜನರ ತಪ್ಪನ್ನು ಜನರಿಗೆ ಜಾಗೃತಿ ಮೂಡಿಸುವಂತದ್ದು. ನೀವು ಜನರ ತಪ್ಪು ಅಂತ ಹೇಳಿ ಚುನಾವಣಾ ಆಯೋಗವನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗುದು ಬೇಡ. ನಾವು ಜನರ ತಪ್ಪನ್ನು ಜನರಿಗೆ ಹೇಳ್ಬೇಕು, ನಾವು ಎವರೆಸ್ಟ್ ಮಾಡ್ಬೇಕು.
ಏನ್ ಸಮಸ್ಯೆ ಏನಾಗ್ತದೆ?
ನಾನು ಇಷ್ಟೆಲ್ಲ ಹೇಳಿಲ್ಲ ಸ್ವಾಮಿ ನಿಮ್ಗೆ.
ಅಲ್ಲ, ಏ- ಅದು ಹೇಳಿ ಏನ್ ಸಮಸ್ಯೆ?
ಎರಡ್ ಸಾವಿರ ಹೇಳ್ತಾ ಹೇಳ್ತಾನೆ, ಎರಡ್ ಸಾವಿರದ ಎಂಟರಲ್ಲಿ ಸರ್, ಎರಡ್ ಸಾವಿರದ ಎಂಟರಲ್ಲಿ ವಿಧಾನಸಭಾ ಕ್ಷೇತ್ರ ವಿಂಗಡಣೆ ಆಯ್ತಾ?
ಅಲ್ಲಿ ಯಾರಿಗೆ ಸಂಶಯ? ಯಾರಿಗೆ
ಅಲ್ಲಿ ಭಾಗ ಸಂಖ್ಯೆ ವ್ಯತ್ಯಾಸ ಆಯ್ತಾ?
ಆಗ್ಲಿ.
ಎರಡ್ ಸಾವಿರದ ಎರಡರ ನಂತರ ಎರಡ್ ಸಾವಿರದ ಎಂಟಕ್ಕೆ ಬದಲಾವಣೆ ಆಯ್ತಾ?
ನಾ- ಅಲ್ಲ, ಈಗ ಮತದಾರರ ಪಟ್ಟಿ ಮತದಾರರು ಯಾಕೆ ಅಂತ
ನಿಮ್ಮ ವೋಟರ್ ಐಡಿಯಲ್ಲಿ ಐಡೆಂಟಿಫೈ ಮಾಡೋದ್ರಲ್ಲಿ ಇವರು ನೋಡುದು ಖಾಲಿ ಇದನ್ನು ಮಾತ್ರ, ಯಾವ್ದು ವೋಟರ್ ಪಟ್ಟಿ ನೋಡುದು. ವೋಟರ್ ಪಟ್ಟಿ ನಿಮ್ಮ ಎಪಿಕ್ ನಂಬರ್ ಕೂಡ ಚೇಂಜ್ ಆಗಿದೆ.
ವರದಿ ಮಾತ್ರ
ಹಾಗಾದ್ರೆ ಬಿಹಾರದಲ್ಲಿ ಹರಿಯಾಣದಲ್ಲಿ ಹೇಗೆ ತಿರುಗುದು ಸ್ವಾಮಿ?
ಸರ್, Dakshina kannada ಮಾತ್ರ, ನಾನು ಬಿಹಾರದ ಮಾತಾಡ್ತಾ ಇಲ್ಲ.
ಅಲ್ಲಲ್ಲ, ನಾನು ಹೇಳುವಂತದ್ದು ಆ ತರ ಆಗ್ಬಾರ್ದು ಅಂದ್ರೆ ನಾವು ಜಾಗ್ರತೆ ಮಾಡ್ಬೇಕು. ನಮಗೆ ಜವಾಬ್ದಾರಿ ಇಲ್ವಾ? ನಾವು ನಿಮ್ಮ ಮಾಧ್ಯಮ ಜವಾಬ್ದಾರಿ ಇಲ್ವಾ? ನೀವು ಹೇಳ್ಬೇಕು, ಜನರಿಗೆ ಮಾಹಿತಿ ಕೊಡಿ.
ಅಲ್ಲ, ಇದರಲ್ಲಿ.
ತಪ್ಪು ಒಪ್ಪು ಮತ್ತೆ ನೋಡುವ. ಸಹಾಯಕ ಕಮಿಷನರ್ ಯಾಕೆ ಮಾಡ್ಬೇಕು? ನಾನು ಹೇಳುವಂತದ್ದು, ಈಗ ಎಸ್ ಐ ಟಿ ಆಗಿದೆ ಆಲಂದದಲ್ಲಿ, ಇವರು ಕೂಡ ಸಸ್ಪೆಂಡ್ ಮಾಡ್ಬೇಕು. ಈಗ ಹೆಚ್ಚು ಕಮ್ಮಿ ಮಾಡಿದ್ರೆ I A S ಆಗಲಿ ಕೆ ಎಸ್ ಆಗಲಿ, ಜನರ ಹಕ್ಕನ್ನ ಕದಿಯುವಂತ ಈ ತರ ಮೋಸ ಮಾಡುವಂತ ಅಧಿಕಾರಿಗಳ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಈಗ ನನ್ನ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡ್ಬೇಕಲ್ಲ. ಚುನಾವಣೆ ಆಯೋಗ ಪ್ರಶ್ನೆ ಮಾಡ್ತಾ ಇದೆ, ನಾನು ಆರೋಪ ಮಾಡೋದಲ್ಲ.
ಫಾರ್ಮ್ ಆರ್ ಎ ಅಲ್ಲಿ ಅನಿವಾಸಿ ಭಾರತೀಯರಿಗೆ ಸೇರ್ಪಡೆ ಅವಕಾಶ ಮಾಡಿಕೊಟ್ರು. ಫಾರ್ಮ್ ಎ ಡಿಲೀಷನ್ ಮಾಡುವಂಥದ್ದು ಯಾರು ಕೊಡಬೇಕು? ನಿಮ್ಮ ಡಿಲೀಷನ್ ಮಾಡಿ ಚುನಾವಣೆ ಮಾಡೋದಲ್ಲ, ಅವರೇ ಕೊಡಬೇಕು, ಅರ್ಜಿ ಕೊಡಬೇಕು. ಸೆವೆನಲ್ಲಿ ಎಂಟರಲ್ಲಿ ತಿದ್ದುಪಡಿ ಕೊಡಬೇಕು, ಫಾರ್ಮ್ ಎಂಟು ಎಲ್ಲಿ ವರ್ಗಾವಣೆ ಕೊಡಬೇಕು. ಯಾರು ಮಾಡಬೇಕು? ಅವನ ರೈಟು. ಇವರು ಏಕೈಕ ಮಾಡ್ಲಿಕ್ಕೆ ಆಗುದಿಲ್ಲ ಸ್ವಾಮಿ. ಈಗ ವರ್ಗಾವಣೆಯಲ್ಲಿ ಕೂಡ ತೊಂದರೆ ಆಗ್ತಾ ಉಂಟು. ಇಲ್ಲಿ ವರ್ಗಾವಣೆ ಅಂತ ಕೊಡೋದು, ಅಲ್ಲಿ ವರ್ಗಾವಣೆ ಆಗುದಿಲ್ಲ. ಮತದಾರರ ಪಟ್ಟಿಯನ್ನು ತೆಗಿಬೇಕಿದ್ರೆ ಅದು ನಿಮಗೆ ನೋಟಿಸ್ ಮಾಡ್ತಾರೆ, ಸುಮ್ಮನೆ ತೆಗಿಲಿಕ್ಕೆ ಆಗುದಿಲ್ಲ. ನಿಮ್ಮ ಹಕ್ಕನ್ನು ಅಷ್ಟು ಸುಲಭ ಕಸಿಲಿಕ್ಕೆ ಆಗುದಿಲ್ಲ. ಮೊದಲ ಸಿಸ್ಟಮ್ ಅಲ್ಲಿ ನಿಮಗೆ ನೋಟಿಸ್ ಮಾಡ್ತಾರೆ. ಈಗ ಸೆವೆನ್ ಅಲ್ಲಿ ಯಾರಾದ್ರೂ, ಈಗ ನನಗೆ ನನ್ನ ವಾರ್ಡಲ್ಲಿ ನನ್ನ ಮತದಾರರ ಪಟ್ಟಿಯಲ್ಲಿ ವಲಸೆ ಹೋಗಿದ್ರೆ ನನಗೆ ಮಾತ್ರ ಅಧಿಕಾರ ಇರೋದು, ಆ ಮತದಾರರ ಪಟ್ಟಿಯಲ್ಲಿ ಇರುವವನಿಗೆ ಸೆವೆನ್ ಅಲ್ಲಿ ಕೊಡ್ಲಿಕ್ಕೆ ಆಗ್ತದೆ. ನೋಡಿ, ಇವರು ವಲಸೆ ಹೋಗಿದ್ದಾನೆ, ಇವನೊಂದು ಡಿಲೀಟ್ ಮಾಡಿ ಅಂತೇಳಿ. ಆಗ ಏಕಾಏಕಿ ನಾನು ಕೊಟ್ಟ ಅಂತೇಳಿ ಮಾಡೋದಿಲ್ಲ. ಅವ್ರು ಏನು ಮಾಡ್ತಾರೆ, ನಿಮಗೆ ನೋಟಿಸ್ ಮಾಡ್ತಾರೆ, ಒಂದು ಎರಡು ಮೂರು ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿದ ನಂತರ ನೀವು ಅಲ್ಲಿ ಅದಕ್ಕೆ ಸಮರ್ಪಕ ದಾಖಲೆ ಕೊಡಬೇಕು, ನಾನು ಇಲ್ಲಿದ್ದೇನೆ ಅಂತೇಳಿ. ಒಂದೆಲ್ಲ ಮನೆ ಇಲ್ಲೇ ಇದ್ದು ನಾವು ಜಾಬ್ ಬೇರೆ ಕಡೆ ಮಾಡಿದ್ರೆ ಇಲ್ಲೇ ಮನೆ ದಾಖಲೆ ಕೊಟ್ಟರೆ ಉಳಿತದೆ. ಇಲ್ಲ ನೀವು ವಲಸೆ ಹೋಗಿದ್ರೆ ಇಲ್ಲಿ ಯಾವ್ದು ಇಲ್ಲ ಅಂತ ಹೇಳಿದ್ರೆ ಡಿಲೀಟ್ ಆಗ್ತದೆ. ಆ ಸುಲಭದಲ್ಲಿ ಡಿಲೀಟ್ ಮೊದಲು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ಹೊಸ ಪ್ರೋಸೆಸ್ ಅಲ್ಲಿ ಸಾರಾ ಸಾಗರ ಡಿಲೀಟ್ ಆಗುವಂತ ವಿಚಾರದಲ್ಲಿ ಭಯದಲ್ಲಿ ಜನರಿಗೆ ತೊಂದರೆ ಆಗಬಾರ್ದು. ಪೊಲಿಟಿಕಲ್ ಆಗಿ ತೊಂದರೆ ಆಗ್ತದೆ, ನಾವು ಮಾತಾಡೋದು ನಮಗೆ ತೊಂದರೆ ಆಗ್ತದೆ. ಈ ನಡೆಯುವಂಥ ಹುನ್ನಾರಲ್ಲಿ ದೊಡ್ಡ ಅದರ ಟಾರ್ಗೆಟ್ ಯಾರು? congress ಪಕ್ಷ. ಅದಕ್ಕೆ ಬೇಕಾದ್ರೆ ನಾವು ಜನರನ್ನು ಜಾಗೃತಿ ಮೂಡಿಸಬೇಕು ಅಂತ ಹೇಳುವಂಥದ್ದು.
ಅದು ಇದಕ್ಕೆ ಏನು ಪರಿಹಾರ ಅಂದ್ರೆ ಫ್ಯೂಚರ್ ಅಲ್ಲಿ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿದ್ರೆ ಎಲ್ಲಿಯಾದ್ರೂ ಆ ರೀತಿಯ ಪ್ರೋಸೆಸ್ ಆದ್ರೆ ಮಾತ್ರ ಇದಕ್ಕೆ ಒಂದು ಸೊಲ್ಯೂಷನ್ ಆಗಿದೆ. ಈಗ ಹೊರದೇಶದಲ್ಲಿ ಏನಿದೆ, ಗಲ್ಫಲ್ಲಿ ಏನಿದೆ, ಅವರಿಗೆ ಒಂದು ಐಡೆಂಟಿ ಕಾರ್ಡ್ ಅಂತ ಇದೆ, ಎಲ್ಲದಕ್ಕೆ ಅದೇ ಯೂಸ್ ಮಾಡ್ತಾರೆ, ಎಲ್ಲದಕ್ಕೆ ಒಂದೇ ಕಾರ್ಡ್ ಯೂಸ್ ಮಾಡ್ತಾರೆ. ಈಗ ನಮ್ಮಲ್ಲಿ ಈಗ ಸದ್ಯಕ್ಕೆ ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಅನ್ನು ಇದರ ಜೊತೆ ಲಿಂಕ್ ಮಾಡಿದ್ರೆ, ಯಾಕೆಂದ್ರೆ ಒಂದು ಕಡೆ ಲಿಂಕ್ ಆದ್ರೆ ಮತ್ತೆ ಇನ್ನೊಂದು ಕಡೆ ಸೇರ್ಪಡೆ ಆಗುವಾಗ ಅಲ್ಲಿ ಇದೆ ಅಂತ ಕಾಣ್ತದೆ. ಅಂತ ಒಂದು ವಿಚಾರ ಅಂತದ್ದು ಸೀರಿಯಸ್ ಆಗಿ ಮಾಡದಿದ್ರೆ ಇದು ಗೊಂದಲ ಇನ್ನು ಕೂಡ ಮುಂದುವರಿಬಹುದು ಅಂತ ಅನಿಸ್ತದೆ. ಯಾಕೆಂದ್ರೆ ಅದು ಎಕ್ಸೆಲ್ ಕೂಡ ಶೀಟ್ ಕೊಡುದಿಲ್ಲ ಇವರು, ಪಿ ಡಿ ಎಫ್ ಕೊಡ್ತಾರೆ, ಅದನ್ನು ರೀಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಅಂದ್ರೆ ನೀವು ಸೆಗ್ರಿಗೇಟ್ ಮಾಡ್ಬೇಕಂದ್ರೆ ಇಡೀ ವೋಟರ್ ಲಿಸ್ಟ್ ಅನ್ನು ತೆಗೆದು ಸೆಗ್ರಿಗೇಟ್ ಮಾಡ್ಲಿಕ್ಕೂ ಕಷ್ಟ. ಈಗ.
ಎಲ್ಲದಕ್ಕೂ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾರಲ್ವ, ಯಾಕೆ ಮತದಾರರ ಪಟ್ಟಿಗೆ ಅವರ ಎಪಿಕ್ ನಂಬರ್ಗೆ ಲಿಂಕ್ ಮಾಡಲಿಕ್ಕೆ ಹೋಗುದಿಲ್ಲ ಇವರು?
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.